ಸ್ನೇಹಿತರೆ, ಬಹಳಷ್ಟು ಜನರು ಪ್ರಶ್ನೆಯನ್ನು ಕೇಳ್ತಿರ್ತೀರಿ, ನನಗೆ ಸಮಯ ಸಿಕ್ಕಾಗೆಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತಿರ್ತೀನಿ. ಇವತ್ತು ನಾನು ನಿಮಗೆ ಪ್ರಶ್ನೆಯನ್ನು ಕೇಳ್ತೀನಿ, ನೀವು ನನಗೆ ಉತ್ತರವನ್ನು ಕೊಡಬೇಕು. ಈ ಪ್ರಶ್ನೆಗಳನ್ನು ನಾನು ನಿಮಗೆ ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ನಮ್ಮ ಪುರಾಣಗಳಲ್ಲಿ ಬಹಳಷ್ಟು ರಸವತ್ತಾದ ವಿಷಯಗಳವ, ಆ ಎಲ್ಲ ವಿಷಯಗಳನ್ನ ನೀವು ಕೂಡ ತಿಳ್ಕೊಳ್ಬೇಕು. ಆ ಪ್ರಶ್ನೆಗಳನ್ನು ನಾನು ನಿಮ್ಗೆ ಕೇಳ್ತೀನಿ, ಯಾರು ಸರಿ ಉತ್ತರವನ್ನು ಕೊಡ್ತೀರಿ ಅವರ ಹೆಸರನ್ನು ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಪ್ರಶ್ನೋತ್ತರ ವಿಡಿಯೋ ಅಂತ ಮಾಡ್ತೀನಿ. ಆ ಪ್ರಶ್ನೋತ್ತರ ವಿಡಿಯೋದಲ್ಲಿ ಮುಂದಿನ ಒಂದು ವಿಡಿಯೋದಲ್ಲಿ ಅವರ ಹೆಸರನ್ನು, ಅವರು ಕೊಟ್ಟಿರುವಂಥ ಉತ್ತರವನ್ನು ಸಹಿತವಾಗಿ ನಿಮಗೆ ತೋರಿಸ್ತೇನಂತ. ಅದಕ್ಕಾಗಿ ಈಗ ಪ್ರಶ್ನೆಯನ್ನು ಕೇಳ್ತೀನಿ. ಈ ಪ್ರಶ್ನೆಗಳಿಗೆ ನೀವು ಯಾರು ಉತ್ತರವನ್ನು ಕೊಡ್ತೀರಿ ನೋಡ್ರಿ. ನಾನು ಕೇಳ್ತಾ ಇರೋವಂಥ ಪ್ರಶ್ನೆ ನಮ್ಮ ಪುರಾಣಗಳಿಂದ ಬಂದಂಥ ಪ್ರಶ್ನೆಗಳಿವು. ಒಂದೇ ಪ್ರಶ್ನೆ, ಅದನ್ನು ನಾನು ಶ್ಲೋಕದಲ್ಲಿ ಹೇಳ್ತೀನಿ, ನಂತರ ಅದನ್ನು ಬಿಡಿಸಿ ಹೇಳ್ತೇನಂತ. ಪ್ರಶ್ನೆ ನೋಡ್ರಿ. ಮಾತೃದ್ರೋಹಿ ಪಿತೃದ್ರೋಹಿ ಭಾತೃದ್ರೋಹಿ ತಥೈವ ಚ ಸ್ವಾಮಿದ್ರೋಹಿ ಗುರುದ್ರೋಹಿ ಪಂಚೈತೆ ಭಗವದ್ಭಕ್ತಃ. ಯಾರಿಗೆ ಮಾತೃದ್ರೋಹಿ ಅಂತ ಪಟ್ಟವನ್ನು ಕಟ್ಟಾರ, ಯಾರಿಗೆ ಪಿತೃದ್ರೋಹಿ ಅಂತ ಪಟ್ಟವನ್ನು ಕಟ್ತಾರ, ಯಾರಿಗೆ ಭಾತೃದ್ರೋಹಿ ಅಂತ ಹೇಳ್ತಾರ, ಸ್ವಾಮಿದ್ರೋಹಿ ಯಾರು, ಗುರುದ್ರೋಹಿ ಯಾರು? ಈ ಐದೂ ಮಂದಿ ಹೆಸರನ್ನು ನೀವು ನನಗೆ ಉತ್ತರ ಮುಖಾಂತರ ಅಂದರೆ ಕಮೆಂಟ್ಸ್ ಮುಖಾಂತರ ಉತ್ತರವನ್ನು ಕೊಡಬೇಕು. ಆ ಪ್ರಶ್ನೆಗೆ ಉತ್ತರವನ್ನು ಯಾವ ರೀತಿ ಕೊಡಬೇಕು ಅಂದರೆ, ಎರಡು ಸಾಲು ನೀವು ಹೇಳಬೇಕು ಅವ್ರು ಯಾಕೆ ದ್ರೋಹಿಗಳಾದರು ಅಂಥೇಳಿ. ಆದಷ್ಟು ನಿಮ್ಮ ಉತ್ತರಗಳನ್ನು ಕನ್ನಡದಲ್ಲಿ ಬರೆದು ಹಾಕಿದರೆ ಬಹಳಷ್ಟು ಒಳ್ಳೆಯದು. ಯಾಕಂದರೆ ಎಲ್ಲರೂ ಕೂಡ ಅದನ್ನು ತಿಳ್ಕೊಳ್ಳಿಕ್ಕಾಗ್ತದ. ಅದಕ್ಕಾಗಿ ನಿಮ್ಮ ಒಂದು ಉತ್ತರವನ್ನು, ಯಾರು ಮಾತೃದ್ರೋಹಿ, ಯಾರು ಪಿತೃದ್ರೋಹಿ, ಯಾರು ಭಾತೃದ್ರೋಹಿ, ಯಾರು ಸ್ವಾಮಿದ್ರೋಹಿ, ಯಾರು ಗುರುದ್ರೋಹಿ, ಈ ಐದೂ ಮಂದಿ ದ್ರೋಹಿಗಳನ್ನು ಹೆಸರು ಸಮೇತ ಯಾವ ಕಾರಣಕ್ಕಾಗಿ ಅವರು ದ್ರೋಹವನ್ನು ಬಗದ್ರು ಅನ್ನೋದಕ್ಕೆ ಬಿಡಿಸಿ ಎರಡು ಲೈನ್ ಬರೆದ್ರೆ ಸಾಕು. ಯಾರು ಸರಿಯಾಗಿ ಉತ್ತರವನ್ನು ಕೊಡ್ತೀರಿ ಅವರ ಹೆಸರನ್ನು ಖಂಡಿತವಾಗಿಯೂ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೇನಂತೆ. ಈ ರೀತಿಯಾಗಿ ನಾನು ಯಾಕೆ ಇವು ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಕೇಳ್ತಾ ಹೋಗ್ತಾ ಇದ್ದೀನಿ, ಮುಂದೆ ಮುಂದೆನೂ ಕೂಡ ನಂಗೆ ಸಮಯ ಸಿಕ್ಕಾಗ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ. ಯಾಕಂದರೆ ತಿಳ್ಕೊಳ್ಳಿಕ್ಕೆ ಬಹಳಷ್ಟು ವಿಷಯಗಳವ, ಅವು ಅಲ್ಲಿಗೆ ನಿಂತು ಹೋಗ್ಬಿಡಬಾರ್ದು. ಅವನ್ನೆಲ್ಲ ನಾವು ಕೂಡ ನಮ್ಮ ಪುರಾಣದ ಹಿನ್ನೆಲೆ ಏನು ಅವೆಲ್ಲ ತಿಳ್ಕೋತಾ ಹೋದರೆ ಇನ್ನೂ ನಮ್ಮಲ್ಲಿ ಭಕ್ತಿ ಜ್ಞಾನ ಹೆಚ್ಚಾಗ್ತದ ಅಂಥೇಳಿ. ಅದಕ್ಕಾಗಿ ಈ ಐದು ಪ್ರಶ್ನೆಯನ್ನು ಕೇಳೀನಿ, ಯಾರು ಉತ್ತರವನ್ನು ಕೊಡ್ತೀರಿ ಮುಂದಿನ ವಿಡಿಯೋದಲ್ಲಿ ಪ್ರಶ್ನೋತ್ತರ ಮಾಲಿಕೆ ಅಂಥೇಳಿ ಒಂದು ವಿಶೇಷವಾಗಿರುವಂಥ ವಿಡಿಯೋಗಳನ್ನ ಹಾಕ್ತೀನಿ. ಆ ವಿಡಿಯೋದಲ್ಲಿ ನಿಮಗೆ ಹೆಸರನ್ನು ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.